ಭಾರತ ದೇಶದಲ್ಲಿ ಹಬ್ಬಗಳಿಗೆ ಏನು ಕಡಿಮೆ ಇಲ್ಲ. ಅಂದರೆ ಪ್ರತಿಯೊಂದು ಹುಣ್ಣಿಮೆಗೆ ಒಂದು ವಿಶೇಷವಾದಂಥ ಹಬ್ಬಗಳನ್ನು ನಾವು ಆಚರಿಸುತ್ತಾ ಬರುತ್ತೇವೆ. ಅದೇ ರೀತಿಯಾಗಿ ಪ್ರತಿಯೊಂದು ಹುಣ್ಣಿಮೆ ಎಂದಂದರೆ ಇವಾಗ ಬರುವಂಥ ಹೋಳಿ ಹುಣ್ಣಿಮೆಯನ್ನು ನೋಡಿದಾಗ ಈ ಒಂದು ವಿಶೇಷವಾದಂತಹ ಹೋಳಿ ಹುಣ್ಣಿಮೆಯಲ್ಲಿ ನಾವು ಬಣ್ಣಗಳ ಒಂದು ವಿವಿಧಮಯವಾದಂಥ ಬಣ್ಣಗಳಿಂದ ಆಟಗಳನ್ನು ಆಡುವುದಾಗಿರ್ಬೋದು, ಮನರಂಜನೆ ಮಾಡೋದಾಗಿರ್ಬೋದು. ಅದೇ ರೀತಿಯಾಗಿ ಯಾವುದೇ ವಯಸ್ಸದ ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಒಬ್ಬರಿಗೆ ಒಬ್ಬರು ಬಣ್ಣಗಳನ್ನು ಎರಚಿಕೊಳ್ಳುವಂತಹ ಹಬ್ಬ ಅದು ಯಾವುದು ಅಂತ ಕೇಳಿದ್ರೆ ಅದೇ ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆಯನ್ನು ಬಹಳ ವಿಶೇಷವಾದಂತಹ ಮೊದಲು ನಾವು ಉತ್ತರ ಭಾರತದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇವತ್ತಿಗೆ ಇದು ನಮ್ಮ ಸಂಪೂರ್ಣ ಭಾರತದ ಜೊತೆಗೆ ಈ ಹಬ್ಬವನ್ನು ಪ್ರತಿಯೊಂದು ಭಾಗದಲ್ಲಿ ವಿಶೇಷವಾದಂಥ ಆಚರಣೆಯ ಜೊತೆಗೆ ಆಚರಿಸ್ತಾರೆ. ಅಂದರೆ ಈ ಬಣ್ಣಗಳ ಜೊತೆಗೆ ದ್ವೇಷ, ಅಸೂಯೆ ಎಲ್ಲವನ್ನ ತ್ಯಾಗ ಮಾಡುವಂತಹ ಹಬ್ಬವೇ ಈ ಒಂದು ಭಾವೈಕ್ಯತೆಯನ್ನು ಕೊಡುವಂತಹ ಹಬ್ಬವೇ ಈ ಹೋಳಿ ಹುಣ್ಣಿಮೆಯನ್ನು ನಾವು ನೋಡಲಿಕ್ಕೆ ಸಿಗ್ತದೆ. ಈ ಹೋಳಿ ಹುಣ್ಣಿಮೆಯ ವಿಶೇಷವಾದಂತಹ ಮಹಿಮೆಯನ್ನು ನೋಡಿದಾಗ ಹಿಂದೆ ತಾರಕಾಸುರ ಅನ್ನುವಂತಹ ರಾಕ್ಷಸ ಬ್ರಹ್ಮದೇವನನ್ನು ಕೂತು ಘೋರವಾದಂತಹ ತಪಸ್ಸನ್ನು ಮಾಡ್ತಾನೆ. ಅವಾಗ ಬ್ರಹ್ಮದೇವ ಅವನಿಗೆ ಪ್ರತ್ಯಕ್ಷವಾಗಿ ನಿನಗೇನು ಬೇಕು ಅಂತ ಕೇಳಿದಾಗ ನನಗೆ ಮರಣವೇ ಬಾರಬಾರದು ಅನ್ನುವಂತಹ ಒಂದು ವರವನ್ನು ದಯಪಾಲಿಸು ಅಂತಂದಾಗ ಬ್ರಹ್ಮದೇವದ ಹೇಳ್ತಾನೆ, ಯದ್ರಷ್ಟತಿ ತನ್ನಷ್ಟತಿ, ಯಾವುದು ಗೋಚರವಾಗ್ತದೆ ಅದು ನಾಶವಾಗಬೇಕು ಅನ್ನುವಂಥದ್ದು ಈ ಭೂಲೋಕದಲ್ಲಿ ನೇಮ ಇದೆ. ಅದಕ್ಕಾಗಿ ಅಂಥ ವರವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತಂದಾಗ ಆ ಒಂದು ತಾರಕಾಸುರ ಮತ್ತು ವಿಶೇಷವಾದಂಥದ್ದನ್ನು ಕೇಳ್ತಾನೆ. ಅದು ಏನಂತಂದ್ರೆ, ಯಾವ ಪರಮೇಶ್ವರನಿಂದ ಜನಿಸಿದ 7 ವರ್ಷದ ಮಗನಿಂದ ನನಗೆ ಮರಣ ಬರಬೇಕು ಅನ್ನುವಂತಹ ಒಂದು ವರವನ್ನು ಕೇಳ್ತಾನೆ. ಅದಕ್ಕೆ ಯಾವುದು ಹಿಂದೆ ಮುಂದೆ ನೋಡಿದಂತಹ ಬ್ರಹ್ಮ ತಥಾಸ್ತು ಅಂದು ಬಿಡ್ತಾನೆ. ಅವಾಗ ತಾರಕಾಸುರನಿಗೆ ಎಲ್ಲಿಲ್ಲದಂತಹ ಒಂದು ಕ್ರೋಧ, ಮೋಹ, ಮದ ಮತ್ಸರಗಳು ತುಂಬಿ ಎಲ್ಲ ಲೋಕಗಳಲ್ಲಿ, ತ್ರಿಲೋಕದಲ್ಲಿ ಎಲ್ಲ ದೇವತೆಗಳಿಗೆ, ಕಿನ್ನರಿಗೆ, ಕಿಂಪುರುಷರಿಗೆ, ಗಂಧರ್ವರಿಗೆ ಎಲ್ಲರಿಗೂ ಒಂದು ತೊಂದರೆಯನ್ನು ಕೊಡ್ತಾ ಕೊಡ್ತಾ ಆಗ ಎಲ್ಲ ದೇವತೆಗಳು ಭಯಭೀತರಾಗಿ ಆ ಬ್ರಹ್ಮದೇವನಲ್ಲಿ ಹೋಗಿ ತಮ್ಮ ಒಂದು ತೊಂದರೆಯನ್ನು ವ್ಯಕ್ತಪಡಿಸಿದಾಗ ಬ್ರಹ್ಮದೇವ ಹೇಳ್ತಾನೆ, ಇದಕ್ಕೆ ಯಾವುದೇ ಒಂದು ಪರಿಹಾರ ಆಗಬೇಕಾದ್ರೆ ಅದಕ್ಕೆ ಶಿವ ಪರಮಾತ್ಮನಿಂದನೇ ಸಾಧ್ಯ, ಅವನಿಂದನೇ ನಾವು ಅವನಿಗೆ ಮೊರೆ ಹೋಗಬೇಕು ಅಂತ ತಿಳ್ಕೊಂಡು ಎಲ್ಲ ದೇವತೆಗಳು ಆ ಶಿವನಲ್ಲಿ ಬಂದಾಗ ಶಿವ ಪರಮಾತ್ಮ ಧ್ಯಾನಸ್ಥನಾಗಿರ್ತಾನೆ. ಆಗ ಆ ಧ್ಯಾನದ ಒಂದು ದಿಂದ ಭಂಗಿಯಿಂದ ಹೊರಗೆ ತರಬೇಕಾದ್ರೆ ಯಾರು ಅದಕ್ಕೆ ಸಹಾಯ ಮಾಡಬೇಕು ಅಂದಾಗ ಆಗ ಎಲ್ಲ ದೇವತೆಗಳು ರತಿ ಮತ್ತು ಮನ್ಮಥರನ್ನ ಈ ಪರಮಾತ್ಮನ, ಅಂದರೆ ಶಿವ ಒಂದು ತನ್ನ ಒಂದು ಭೋಗವ ಸಮಾಧಿಯಲ್ಲಿರುವಂತಹ ದಿಂದ ಹೊರಗೆ ಬಂದು ಪಾರ್ವತಿಯ ಜೊತೆಗೆ ಸೇರಲಿಕ್ಕೆ ಒಂದು ಅನುಕೂಲ ಅಂತ ತಿಳ್ಕೊಂಡು ರತಿ ಮತ್ತು ಮನ್ಮಥರನ್ನ ಆ ಪರಮಾತ್ಮನ ಒಂದು ಧ್ಯಾನದ ಮುಂದೆ ನೃತ್ಯವನ್ನ ಮಾಡ್ತಾ, ರತಿ ಮತ್ತು ಮನ್ಮಥರು ಹೂವಿನ ಬಾಣವನ್ನ ಪರಮೇಶ್ವರನ ಒಂದು ಮೇಲೆ ಬಿಟ್ಟಾಗ ಆ ಪರಮಾತ್ಮ ಕ್ರೋಧಿಷ್ಠನಾಗಿ ತನ್ನ ಮೂರನೇ ಕಣ್ಣವನ್ನು ತೆಗೆದು ಈ ಮನ್ಮಥನ ಸುಟ್ಟು ಹೋಗಿಬಿಡ್ತಾನೆ. ಆವಾಗ ಈ ಮನ್ಮಥನ ಸತಿಯಾದಂಥ ರತಿಯು ಆ ಪರಮಾತ್ಮನಲ್ಲಿ ತನ್ನ ಗಂಡನ ಭಿಕ್ಷೆಯನ್ನು ಬೇಡಿದಾಗ, ನಿನಗೆ ಮಾತ್ರ ಅವನ ದರ್ಶನ ಆಗಲಿ ಅನ್ನುವಂಥ ಆಶೀರ್ವಾದವನ್ನು ಪರಮಾತ್ಮ ಮಾಡ್ತಾನೆ. ಅದೇ ಮುಂದೆ ಈ ಸುಟ್ಟಂಥ ಒಂದು ನಿಮಿತ್ತವೇ ಈ ಹೋಳಿ ಹುಣ್ಣಿಮೆ ಅನ್ನುವಂಥದ್ದು, ಪೂರ್ಣಿಮಾ ಅನ್ನುವಂಥದ್ದು ಬರುತ್ತೆ. ಇದೇ ಹೋಳಿ ಹುಣ್ಣಿಮೆ ಒಂದು ಮಹತ್ವದ ಒಂದು ಕಥೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಅದಕ್ಕಾಗಿ ಆ ಮನ್ಮಥನ ಸುಟ್ಟ ದಿನವೇ ಕಾಮ, ಅದಕ್ಕೆ ಇನ್ನೊಂದು ಹೆಸರು ಅವನಿಗೆ ಕಾಮ ಅಂತ ಕರೀತಾರೆ. ಅದಕ್ಕಾಗಿ ಕಾಮದಹನ ಅಂತ ಅನ್ನುವಂಥದ್ದು ಈ ಪೂರ್ಣಿಮೆ ಹಬ್ಬದಲ್ಲಿ ಆಚರಿಸಿ ಬಂದಂತಹ ಪೂರ್ವಜರು ಬಂದಂಥ ಒಂದು ಇದು ವಿಶೇಷವಾದಂಥ ಹಬ್ಬ ಅನ್ನುವಂಥದ್ದು ನೋಡಬಹುದು.
ಬನ್ನಿ, ನಾವು ನೀವೆಲ್ಲರೂ ಹೋಳಿ ಹುಣ್ಣಿಮೆಯ ಹಬ್ಬವನ್ನು ಆಚರಿಸುತ್ತಾ ಹಾಗೂ ಬಣ್ಣ ಬಣ್ಣದ ಕಲರ್ಗಳನ್ನು ಆನಂದಿಸುತ್ತಾ ಈ ಹಬ್ಬವನ್ನು ಆಚರಿಸೋಣ ಅಂತ ಹೇಳ್ತಾ, ಬನ್ನಿ ನಾವು ನೀವೆಲ್ಲರೂ ಹೋಳಿ ಹುಣ್ಣಿಮೆ ಹಬ್ಬವನ್ನು ಆಚರಿಸೋಣ ಹಾಗೂ ಬಣ್ಣ ಬಣ್ಣದ ಕಲರ್ಗಳಲ್ಲಿ ಹೋಳಿ ಹುಣ್ಣಿಮೆಯನ್ನು ಸೌಹಾರ್ದ ಭಾವನೆಯಿಂದ ನಾವು ನೀವೆಲ್ಲರೂ ಆಚರಿಸೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋವನ್ನು ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ತಮ್ಮಲ್ಲಿ ಮತ್ತೊಮ್ಮೆ ಧನ್ಯವಾದಗಳು.